V I P school Ronur cross ಬಳಿ ಈ ದಿನ ಸಂಸ್ಥೆಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಅರಿವು ಮೂಡಿಸುವ ಕಾರ್ಯಕ್ರಮ. ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಅವರ ಸಹಭಾಗಿತ್ವದಲ್ಲಿ ವಿಐಪಿ ಸಂಸ್ಥೆಯ ಗೌರವಾನ್ವಿತ ಚೇರ್ಮನ್ ಡಾಕ್ಟರ್ ವೇಣುಗೋಪಾಲ್ ಕೆಎಸ್ ಹಾಗೂ ಕಾರ್ಯದರ್ಶಿ ಡಾಕ್ಟರ್ ಕವಿತಾ ಮೇಡಂ, ಸಂಸ್ಥೆಯ ಪ್ರಾಂಶುಪಾಲರು Asma Tabsam madam, vice principal Deepa madam, Ramesh coordinator, college ಪ್ರಾಂಶುಪಾಲರು ವೆಂಕಟಸ್ವಾಮಿ, ವೈಸ್ ಪ್ರಿನ್ಸಿಪಲ್ ರಾಜ್ಕುಮಾರ್ ಹಾಗೂ ಗಗನ್ ಕುಮಾರ್, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳರವರು ಮಾತನಾಡಿ, ಈ ದಿನ ಕಾರ್ಯಕ್ರಮ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ವಿದ್ಯಾರ್ಥಿಗಳ ಭವಿಷ್ಯದ ಸಮಾಜಕ್ಕೋಸ್ಕರ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಬಗ್ಗೆ ಸಲಹೆ ಸೂಚನೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಐಪಿ ಸಂಸ್ಥೆ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಚೇರ್ಮನ್ ಡಾಕ್ಟರ್ ವೇಣುಗೋಪಾಲ್ ರವರು ಮಾತನಾಡಿ, ಈಗಾಗಲೇ ಇಡೀ ಪ್ರಪಂಚದಲ್ಲಿ ಹಲವು ಕಡೆ ಮಾದಕ ದ್ರವ್ಯದ ಬಗ್ಗೆ ಅನೇಕ ದ್ರವ್ಯಗಳು, ದೃಶ್ಯಗಳು ಕಾಣಿಸಿಕೊಂಡಿವೆ. ಇದರ ಬಗ್ಗೆ ಪೊಲೀಸ್ ಇಲಾಖೆ ವತಿಯಿಂದ ಈ ದಿನ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳ ಭವಿಷ್ಯದ ಸಮಾಜದ ಪೀಳಿಗೆಗೋಸ್ಕರ ವಿಐಪಿ ಸ್ಕೂಲ್ ಸಂಸ್ಥೆಯಲ್ಲಿ ಹರ್ಬ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲರೂ ಈ ಸಭೆಗೆ ಅಧಿಕಾರಿಗಳ ಭಾಷಣ ಗಮನ ಹರಿಸಬೇಕು ಎಂಬುದಾಗಿ ವಿದ್ಯಾರ್ಥಿಗಳಿಗೆ ಮನದಟ್ಟಿಸು ಮಾಡಿಸಿದ್ರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಬಗ್ಗೆ ಹಾಗೂ ಸಮಾಜದಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳ ಹೆಸರು ಪಡೆಯಬೇಕು ಎಂಬುವ ಉದ್ದೇಶದಿಂದ ಪ್ರಾಂಶುಪಾಲರು ಅಪ್ಸಾ ತಬ್ಸಂ ಮೇಡಮ್ ರವರು ಪೂರ್ಣ ಮಾಹಿತಿಯನ್ನ ವಿವರಿಸಿದ್ರು. ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ತಿಳಿಸಿದ್ರು.
Is a police officer in civil dress, so immediate inform ಮಾಡಬೇಕು. ಪೊಲೀಸರು ಬರ್ತಾರೆ, ಬಂದ್ಬಿಟ್ಟು ಅವ್ರಿಗೆ ಕ್ಯಾಚ್ ಮಾಡ್ತಾರೆ, ಅವ್ರಿಗೆ ಮೆಡಿಕಲ್ ಮಾಡಿಸ್ಬಿಟ್ಟು then will act as per law. So that is the one one two and Drugs Free Karnataka app. ಆಮೇಲೆ ಮತ್ತೊಂದು, ನೌ ಎ ಡೇಸ್ ಎಲ್ಲ ಟೋಲ್ ಫ್ರೀ ನಂಬರ್ ಬಂದ್ಬಿಟ್ಟಿದೆ ಗೊತ್ತಾ? ಟೋಲ್ ಫ್ರೀ ನಂಬರ್ ಇದೆ. ನಿಮ್ಗೆ ಯಾರಾದರೂ ಗಾಂಜಾ ಮಾರಾಟ ಮಾಡ್ತಾ ಇದ್ದಾರೆ, ಓಪಿಯಮ್ಮು, ಹಶೀಶು, ಬ್ರೌನ್ ಶುಗರು, ಈ ಕಡೆ ಬ್ರೌನ್ ಶುಗರ್ ಏನು ಇರ್ಲಿಕ್ಕಿಲ್ಲ ಈ ಕಡೆ ರೂರಲ್ ಭಾಗದಲ್ಲಿ, but ganja is rampant over there. ನೀವು ಒನ್ ನೈನ್ ಡಬಲ್ ತ್ರೀಗೆ, that is emergency is a helpline center, ಸಹಾಯವಾಣಿ ಇದೆ. ಒನ್ ನೈನ್ ಡಬಲ್ ತ್ರೀಗೆ ಫೋನ್ ಮಾಡಿದರೆ immediately they will come for the rescue of the person who is in a danger, threat. One nine double three call ಮಾಡಬೇಕು.
ವಿಷನ್ ಇಂಡಿಯಾ ಸಂಸ್ಥೆಗಳಲ್ಲಿ ಕೋಲಾರ ಜಿಲ್ಲಾ ಪೊಲೀಸ್ ಮತ್ತು ಶ್ರೀನಿವಾಸಪುರ ಪೊಲೀಸ್ ಠಾಣೆ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ, International Day About drug abuse and illicit trade trafficking ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಿ ಇರ್ತಕ್ಕಂಥ ನಮ್ಮ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟ್ರು ಹಾಗೂ ಈಗಾಗಲೇ ನಮಗೆಲ್ಲರಿಗೂ ಮಾದಕ ದ್ರವ್ಯದ ಸೇವನೆ ಪರಿಣಾಮ ಮತ್ತು ಯಾವ ಥರ ಅದನ್ನು ತಡೆ ಹಿಡಿಬೇಕು, ಅದರ ಪ್ರಾಮುಖ್ಯತೆಯನ್ನು ಮತ್ತು ಪ್ರತಿಜ್ಞಾ ಪ್ರತಿಜ್ಞೆಯನ್ನು ಬೋಧನೆ ಮಾಡಿರ್ತಕ್ಕಂಥ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರಾದ ಶ್ರೀ
ಗೊರವನ ಕೊಳ್ಳ ಕೊಳ್ಳ.
ಗೊರವನ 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 ಕುಳ್ಳಾರವರೇ, ಆತ್ಮೀಯ ಇಯರ್ಸ್ ಏಜ್ ಗ್ರೂಪಲ್ಲಿದ್ದಾರೆ. ಅಂದರೆ ಇಪ್ಪತ್ತು ವರ್ಷಕ್ಕೂ ಕೆಳಗ ಕೆಳಪಟ್ಟಂಥ ವಯಸ್ಸಿನವರು ಮೋರ್ ದೆನ್ ಫಿಫ್ಟೀನ್ ಪರ್ಸೆಂಟ್ ಇದ್ದಾರೆ. ತಾವೆಲ್ಲ ಉಜ್ವಲ ಭವಿಷ್ಯಕ್ಕಾಗಿ ತಾವೆಲ್ಲ ಶಾಲಾ ಕಾಲೇಜ್ಗೆ ಬರ್ತಾ ಇದ್ದೀರಾ. ತಮ್ಮದೇ ಆದ ಕನಸುಗಳನ್ನು ತಾವೆಲ್ಲ ಕಟ್ಕೊಂಡಿದ್ದೀರಾ. ಇಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಬ್ಬ ಸ್ನೇಹಿತನ ಒಂದು ಇನ್ಫ್ಲೂಯೆನ್ಸ್, ಒತ್ತಾಸೆಗಾಗಿ ಅಥವಾ ಯಾವುದೋ ಒಂದು ಥ್ರಿಲ್ಗೋಸ್ಕರ ಅಥವಾ ಏನೋ ಒಂದು ಯಾವುದೋ ಸ್ನೇಹಿತ ಪ್ರೆಷರ್ ಮಾಡ್ತಾನೆ, ಇದು ತಗೊಳ್ಳೋ ಕಿಕ್ ಹೊಡಿತದೆ ಅಂತ. ಸೊ ಗೊತ್ತಿದ್ದೋ ಗೊತ್ತಿಲ್ದಿರೋನೋ ಆ ಒಂದು ಸ್ನೇಹಿತನ ಒತ್ತಾಯಕ್ಕೆ ತಾವೆಲ್ಲ ಒಳಪಟ್ಟು ಈ ಡ್ರಗ್ಸ್ನ ತಾವೆಲ್ಲ ಒಮ್ಮೆ ಸೇವೆ ಮಾಡಿದ್ರೆ ಮತ್ತೆ ಮತ್ತೆ ತಗೋಬೇಕು ಅನಿಸ್ತಾ ಇರ್ತದೆ. ನೂರ ನಲ್ವತ್ತು ಕೋಟಿ ಜನಸಂಖ್ಯೆನಲ್ಲಿ ಇವತ್ತು ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಸುಮಾರು ಹದಿನಾರು ಕೋಟಿಗೂ ಹೆಚ್ಚು ಜನ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿದ್ದಾರೆ. ಅಂದರೆ ನೂರ ನಲ್ವತ್ತು ಕೋಟಿನಲ್ಲಿ ಹದಿನಾರು ಕೋಟಿ ಜನ ಒಂದು ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿದ್ದಾರೆ ಅಂದರೆ ಇದರ ಪರಿಣಾಮ ಏನಂತ ತಾವು ಯೋಚನೆ ಮಾಡಬೇಕು. ಅದೇ ಥರ ಕೊಕೈನ್ ಅನ್ನೋ ಒಂದು ಡ್ರಗ್ಗೆ ಸುಮಾರು ಮೂರು ಕೋಟಿ ಜನ ಅಡಿಕ್ಟ್ ಆಗಿದ್ದಾರೆ. ಎಷ್ಟು? ನೂರ ನಲವತ್ತು ಕೋಟಿನಲ್ಲಿ ಮೂರು ಕೋಟಿ ಜನ, ಮೂರು ಕೋಟಿಗೆ ಹೆಚ್ಚು ಜನ ಕೊಕೈನ್ ಅನ್ನೋ ಒಂದು ಡ್ರಗ್ಗೆ ಅಡಿಕ್ಟ್ ಆಗಿದ್ದಾರೆ. ಓಪಿಯಂ ಡ್ರಗ್ಸ್ಗೆ ಸುಮಾರು ಎರಡು ಕೋಟಿಗೂ ಹೆಚ್ಚು ಜನ ನಮ್ಮ ದೇಶದಲ್ಲಿ ಅಡಿಕ್ಟ್ ಆಗಿದ್ದಾರೆ. ಸುಮಾರು ಒಂದು ಕೋಟಿಗೂ ಹೆಚ್ಚು ಜನ ನಿದ್ದೆ ಬರುವಂಥ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. That is the public health crisis. ಅದಕ್ಕೋಸ್ಕರ ಇವತ್ತು ಈ ಒಂದು ಅಂತಾರಾಷ್ಟ್ರೀಯ ಡ್ರಗ್ ಅಬ್ಯೂಸ್ ಡೇ ಅಂತ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲೂ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು ನಮ್ಮ United Nations nineteen eighty seven June twenty sixth International Drug Abuse Day ಅಂತ ಡಿಕ್ಲೇರ್ ಮಾಡಿ ಪ್ರತಿ ವರ್ಷ ನಿರಂತರವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇಂಥ ಒಂದು ದಿವಸ ಈ ಡ್ರಗ್ಸ್ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳುವಳಿಕೆ ಕೊಟ್ಟು ಪ್ರತಿಯೊಬ್ಬರನ್ನು ಪ್ರಜ್ಞಾವಂತರಾಗಿ ಮಾಡೋದಕ್ಕೋಸ್ಕರ ಈ ಒಂದು ಪ್ರಯತ್ನ. ಯಾಕೆ ಶಾಲಾ ಕಾಲೇಜು ಮಕ್ಕಳಲ್ಲೇ ವಿಶೇಷವಾಗಿ ಮಾಡಬೇಕು ಅಂದರೆ, ಏನು ಈಗ ಡ್ರಗ್ ಅಡಿಕ್ಟ್ಸ್ ಇದಾರಲ್ಲ, ಅದರಲ್ಲಿ more than
Addict about their elopement, running running away from the you know with counterpart. ಅಂದರೆ ಮಿಸ್ಯೂಸ್ ಆಗ್ತಾ ಇದೆ ನಮ್ಮಲ್ಲಿ. ಒಂದು ಎವ್ರಿ ಟೂ ಡೇಸಿಗೆ ಒಂದು ಮಿಸ್ಸಿಂಗ್ ಕೇಸ್ ಆಗ್ತಾ ಇದೆ. ಯಾಕಂದರೆ ಇವಾಗಿನ ಎಲ್ಲ youngsters, they are getting addiction for the this is mobile mobile Instagram ಎಲ್ಲ ಪರಿಚಯ ಆಗುತ್ತೆ. ಇವೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. Please think of your parents. ನಿಮ್ಮ ತಂದೆ ತಾಯಿಯರು ನಿಮ್ಮೆಲ್ಲ ಏನಪ್ಪ ಅಂದರೆ, they they have kept lot of faith on you. They they have lot of ಏನೋ ನಮ್ಮ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ಸ್ ಆಗ್ತಾರೆ. They have kept lot of aim, okay? ದಯವಿಟ್ಟು fulfil the desire of your parents. Just imagine, ನೀವೆಲ್ಲ ಇಲ್ಲಿ ಓದ್ತಾ ಇದ್ದೀರಾ, what your parents are doing now. ಎಷ್ಟೋ ಜನ ಮಕ್ಕಳು ವ್ಯವಸಾಯ, ಕೂಲಿ ಕೆಲಸ ಮಾಡೋ ಮಕ್ಕಳು ಇದ್ದಾರೆ ಅನ್ಕೋತೀನಿ ನಾನು. ಯಾಕಂದರೆ ಅವರು, they are real parents are real gods. ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ನಮಗೆ ಕಷ್ಟ ಆದರೆ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ನಾವು ಕೂಲಿ ಕೆಲಸ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ, will go for other place, but ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕಂತ. ಬಟ್ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ? ನಾವು ಕೆಟ್ಟ ಚಟಗಳಿಗೆ ಬಲಿ ಆಗ್ತಾ ಇದ್ದೀವಿ. ನಾವು ಕೆಟ್ಟ ಚಟಗಳನ್ನು ಮಾಡ್ತಾ ಇದ್ದೀವಿ. ನಾವು ಮೊಬೈಲ್ ಅಡಿಕ್ಷನ್ ಆಗ್ತಾ ಇದೆ. We are not thinking, we are not fulfilling the desire of our parents. So ದಯವಿಟ್ಟು ನಿಮ್ಮ ತಂದೆ ತಾಯಿಯವರು ಏನು ಆಸೆ ಪಟ್ಟಿದ್ದಾರೆ, ಅದನ್ನು ಆಸೆ ಆಕಾಂಕ್ಷೆ ಈಡೇರಿಸ್ಕೊಳ್ಳಿ.
Students, life is very precious, and it is that it depends on you people how to take your life, how to take your life in the sense to take it in a right way and to take it in a wrong way. It completely depends on you people, isn't it? Yes. So on this vacation, I would like to suggest you people to be disciplined, and also as our uh, chief guest, Mister Goravana, Goravana Kolla said that, say no to the mobile also. And number of students, they have addicted, they have addicted to the mobile phones, which I say that you should not use that. And I hope my V I P champs are not using the mobile phones, and they are very much disciplined and they are very much cultured. And at the same time, I would request all the class teachers to teach them a moral values. And see, nowadays the happenings in the society, it's really not good. You don't know where you people will land up, knowingly, unknowingly, without your knowledge, you will land up into the issues. So by that, you know, you want to overcome in the sense, uh, you
ಗಳಾದ ನಾವು ನಮ್ಮ ಸುತ್ತಮುತ್ತಲ ಪರಿಸರದ ಶಾಲಾ ಕಾಲೇಜು, ಸರ್ಕಾರಿ ಕಚೇರಿ, ಖಾಸಗಿ ಕಚೇರಿಗಳು, ಸಾರ್ವಜನಿಕ ಸ್ಥಳಗಳು, ಆಸ್ಪತ್ರೆ ಆವರಣಗಳಲ್ಲಿ ಯಾವುದೇ ವ್ಯಕ್ತಿಗಳು ಮಾದಕ ವಸ್ತುಗಳ ಸೇವನೆ, ಮಾರಾಟ, ಶೇಖರಣೆ, ಉತ್ಪಾದನೆ ಇತ್ಯಾದಿಗಳನ್ನು ಮಾಡುವುದು ಅಪರಾಧವಾಗಿದ್ದು, ಇದಕ್ಕೆ ನಾವು ಪ್ರೋತ್ಸಾಹುದಿಲ್ಲವೆಂದು ಮತ್ತು ಇದಕ್ಕೆ ನಾವು ಸ್ವತಃ ಒಳಗಾಗದೆ ಈ ದೇಶವನ್ನು ಮಾದಕ.
Here is a small piece which depicts about Rohan's and Karan's friendship takes a dark turn when they succumb to the temptation of substance abuse. He calls to his friend to share the drugs. They started to share the drugs each other. As their addiction started spiraling out of the control, they faced devastating consequences, threatening relationships and losing sight of reality. Will they find a way out of this?
ಏನಿದು again I want to repeat it. You know drugs ತಗೋದ್ರಿಂದ ಒಬ್ಬ ಒಬ್ಬ ಚಿಕ್ಕ ಬಾಲಕ ತನ್ನ ಎಲ್ಲ ಸಮತೋಲನ ಕಳೆದುಕೊಂಡು ಬಿಟ್ಟು ಎಷ್ಟು ಸಮಾಜದಲ್ಲಿ ಅಪರಾಧ ಮಾಡ್ತಾನೆ ಅನ್ನೋಕ್ಕೆ ನಾನು ನಿದರ್ಶನದಕ್ಕೆ ನಾನು ನೋಡಿದ್ದೇನೆ. ಒಬ್ಬ ಚಿಕ್ಕ ಹುಡುಗ, he was a ten to I think eleven to twelve years old, two thousand seventeen story ಹೇಳ್ತಾ ಇದ್ದೇನೆ. ವಿಜ್ಞಾನ ನಗರ ಅಂತ ಬರುತ್ತೆ ಎಚ್ ಎಲ್ ಲಿಮಿಟ್ಸಲ್ಲಿ, ಬೆಂಗಳೂರು ಸಿಟಿಯಲ್ಲಿ. ಅಲ್ಲಿ ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಮಕ್ಕಳು ಬೆಳಿಗ್ಗೆ ಎದ್ದ ತಕ್ಷಣ ಗಾಂಜಾ ಗಾಂಜಾ ಸೇದ್ ಬಿಡ್ತಾರೆ. ಗಾಂಜಾ ಸೇದಿದ ತಕ್ಷಣ ಫುಲ್ ಹ್ಯಾಂಗೋರ್ದಾಗ ಇರ್ತಾರೆ. ವೆನ್ ನೀವು ಅವ್ರ ತುಟಿ ಇರುತ್ತೆ, ಲಿಪ್ಸು ಬಿಕಮ್ ವೆರಿ ವೈಟಿಶ್ ಇರ್ತವೆ. ಅದ್ರ ಮೇಲೆ ನೀವು ಐಡೆಂಟಿಫೈ ಮಾಡೋದು is A drug addiction ಆಗಿದೆ, he has taken the ganja ಅಂತ. ಸೊ ಅವನೇನು ಮಾಡ್ತಾನೆ ಹುಡುಗ, ನಶೆಯಲ್ಲಿ he consume the drugs ganja, he loss his control, Is unable to identify what is correct and what is wrong. So ಅವನು ಡ್ರಗ್ಸ್ ಕುಡಿದು ಹಿಂಗೆ ಹೋಗ್ತಿರ್ತಾನೆ. ಒಬ್ಬ ಯಾರೇ ಅಲ್ಲಿ ಏರಿಯಾದಲ್ಲಿರೋ ಒಬ್ಬ ಒಬ್ಬನು ಯಜಮಾನ ಮನುಷ್ಯ, ಯಾಕಪ್ಪ ಯಾಕೆ ನೀ ಗಾಂಜಾ ಸೇದ್ತಾ ಇದೀಯಾ ಅಂತ ಸ್ವಲ್ಪ ಭಯದ ಮೇಲೆ ಅದೇ ನಶೆ, he don't know ನಾನೇನು ಮಾಡ್ತಾ ಇದ್ದೇನೆ ಅಂತ. ಸೊ ಒಬ್ಬ ಚಿಕ್ಕ ಬಾಲಕ, ಟ್ವೆಲ್ ಇಯರ್ಸ್ ಹುಡುಗ, ಬೆಂಗಳೂರು ಸಿಟಿಯಲ್ಲಿ ಒಬ್ಬ ಯುವಕನಿಗೆ, ಯಜಮಾನನಿಗೆ, ಯಾಕಪ್ಪ ನೀನು ಗಾಂಜಾ ಸೇದ್ತಾ ಇದೀಯಾ, ನಿನ್ನ ಹೆಲ್ತ್ ಕೆಟ್ಟೋಗತ್ತೆ, ಸ್ಕೂಲಿಗೆ ಯಾಕೆ ಹೋಗಲ್ಲ ಅಂತ ಸ್ವಲ್ಪ ಸಿಟ್ಟು ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಅದೇ ರೋಷದಲ್ಲಿ ಅಲ್ಲೇ ಕೆಳಗಡೆ ಒಂದು ಮೊಳೆ ಬರುತ್ತೆ, ಮೊಳೆ ಚುಚ್ಚಿ ಬಿಡ್ತಾನೆ. So this is example of what when you take the drugs you lose your control. ನಿಮ್ಮ ಬ್ಯಾಲೆನ್ಸ್ ತಪ್ಪಿಡುತ್ತೆ, ನಿಮ್ಗೇನು ಗೊತ್ತಾಗಲ್ಲ. So we are under the control of drugs. So ಅದಕ್ಕೆ ಒಂದು there is ಏನೋ French, when you know drug is in, wit is out ಅಂತ. When wine is in, you know wit is out ಅಂತ. When you consume the drugs inside your wit, the God what has given, ನಿಮಗೆ ಜಾಣ್ಮೆ ಅನ್ನೋದು ಹೊರಗೋಗ್ಬಿಡುತ್ತೆ, ನಿಮ್ಗೇನು ಗೊತ್ತಾಗಲ್ಲ ನಾವು ಏನು ಮಾಡ್ತಾ ಇದೀವಿ ಅಂತ. So this is all the effect of drugs. So ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆಗೆ ಶಾಲಾ ಕಾಲೇಜುಗಳಿಗೆ ಚಿಕ್ಕ ಚಿಕ್ಕ ಪಾಕೆಟ್ ಡ್ರಗ್ಸ್ ಗಾಂಜಾ ಮಾರ್ತಾ ಇದ್ದಾರೆ. ಮೊನ್ನೆ ಲಾಸ್ಟ್ ಟೈಮ್ ಸರ್ ನಾವು ಒಂದು ಕೇಸ್ ಮಾಡಿದ್ದೀವಿ. We caught two K G of ganja. You know he was from ಪುಂಗ್ನೂರಿಂದ ಬರಬೇಕಾದ್ರೆ ಅವನಿಗೆ before catching him, you know they used to sell the you know ganja, the drugs in fifty grams of packets. ಒಂದು ಫಿಫ್ಟಿ ಗ್ರಾಮಿಗೆ sir two thousand rupees, two thousand five hundred rupees ಇಷ್ಟೇ ಇಷ್ಟೇ ಗಾಂಜಾ ಇರುತ್ತೆ. Everyone is using the mobile. ಈಗ ಸ್ಕೂಲಲ್ಲಿ ಮೊಬೈಲ್ ಅಲೋ ಇಲ್ಲಲ್ಲ ಮೇಡಮ್, ಅಲ್ಲಿ there is no in mobile ಇಲ್ಲಿ ಅಲೋ ಇಲ್ಲ, ಬಟ್ ಗಂಗೋತ್ರಿ ಕಾಲೇಜಲ್ಲಿ ಅಲೋ ಇಲ್ಲ. ಅಲ್ಲಿ ಏನು ಮಾಡ್ತಾರೆ ಮಕ್ಕಳು, ಏನು ಮಾಡ್ತಾರೆ, ಮೊಬೈಲು ಆಚೆ ಪಾನ್ ಶಾಪಲ್ಲಿ ಅದು ಜನರಲ್ ಸ್ಟೋರ್ಸಲ್ಲಿ ಇಟ್ಬಿಟ್ಟು ಬರ್ತಾರೆ ಒಳಗಡೆಗೆ. ಸೊ ನಾವೇನು ಮಾಡ್ತಾ ಇದೀವಿ, ಅಲ್ಲಿ ಮೊಬೈಲ್ ಅಂಗಡಿಗೆ, ಸಾರಿ ಪಕ್ಕದ ಅಂಗಡಿ ವಾರ್ ಮಾಡಿದ ತಕ್ಷಣ ಮೊಬೈಲ್ ಇಟ್ಕೋತಾ ಇಲ್ಲ. ಸೊ ಎಲ್ಲರೂ ಯಾರೇನೋ ಮೊಬೈಲ್ಗೂ ಎಲ್ಲ ಏನೋ ಬಲಿ ಆಗ್ತಾ ಇದ್ದಾರೆ. ಸ್ಮಾರ್ಟ್ ಫೋನ್ ಬಂದ ಮೇಲಿಂದ ಸಮಾಜದಲ್ಲಿ ಎಲ್ಲ ಏನೋ ಸ್ವಾಸ್ಥ್ಯ ಕೆಡ್ತಾ ಇದೆ. There is ಏನೋ moral downfall of the society because of smart phone. ಫೋನ್ಗಳಿಂದ ಅಬ್ಯೂಸ್ಮೆಂಟ್ ಹೆಚ್ಚಾಗ್ತಾ ಇದೆ ಯೂಸೇಜ್ಗಿಂತಲೂ. ನೋಡಿ, ಇವಾಗೆಲ್ಲ ನಾವು ನೋಡ್ತಾ ಇದ್ದೀವಿ ನಮ್ಮ ಸಿರ್ನಾಸ್ಪುರದಲ್ಲಿ daily sir, daily almost one or two days there is a missing case, especially girls. Almost ಚಿಕ್ಕ ಚಿಕ್ಕ ಮಕ್ಕಳು girls, you know those below eighteen years, they are you know elopement.
ಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ಅಸ್ಮಾ ತಬಸುಮ್ರವರೇ, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀ ವೆಂಕಟಸ್ವಾಮಿರವರೇ, ಉಪ ಪ್ರಾಂಶುಪಾಲರಾಗಿರ್ತಕ್ಕಂಥ ರಾಜಕುಮಾರ್ ಅವರೇ, ಗೀತಾ ಮೇಡಮ್ನವರೇ, ಗಗನ್ರವರೇ, ರಮೇಶ್ರವರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ, ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ನಾವು ಯಾಕೆ ಮಾಡಬೇಕು? ಈ ಡ್ರಗ್ಸ್ನ ಕಂಟ್ರೋಲ್ ಮಾಡೋದು ಪೊಲೀಸ್ ಇಲಾಖೆ ಕೆಲಸ. ಇದಕ್ಕೂ ಶಾಲಾ ಕಾಲೇಜಿನ ಮಕ್ಕಳಿಗೂ ಏನು ಸಂಬಂಧ, ಯಾಕೆ ಮಾಡಬೇಕು ಅಂತ ತಮಗೆಲ್ಲ ದೊಡ್ಡ.
Given you the informative speech, isn't it? So you have got a knowledge about uh, this drug abuse and all, isn't it? So on this occasion, I would like to tell you people, before saying no to drugs, I would like to tell you that say no to the strangers. Isn't it, students? Yes. So before getting into the trouble, so you have to be within yourself. So you have to say no to the strangers, and obviously you, you have to say no to the drugs, isn't it? Come on, say with me today that say no to drugs and say yes to the life. I want once again you all to repeat louder way. Say no to the drugs and say yes to the life. Yes. So you all know that
ಆಮೇಲೆ ಸಮಾಜದಲ್ಲಿ ನೀವು ಯಾವುದಾದ್ರೂ ಈಗ you know government has launch a app. You know in nowadays in all Android phones, all smart phones, you can download any type of app. There is a app called the Karnataka state government has launch a app, that is Drugs Free Karnataka app. You know, Drugs Free Karnataka app. There is a, you know, when you go to home, you please download the Drugs Free Karnataka app. ಅದು ಆ್ಯಪ್ ಡೌನ್ಲೋಡ್ ಮಾಡಿಬಿಟ್ಟು you can give whatever the information you are seeing in the society. ಈಗ when you go to school, when you go to market, you usually come across.
Say no to drugs, but say yes to life. To hope and to a better future, let us work together to build a world free from the pain caused by drug abuse. Let us all promise today to live a clean and healthy life. Thank you.
Thank you, Hemavati. Your words will surely resonate with our audience and inspire them to make positive choices. Next up, we have a powerful mime that will drive home the message of staying away from substance abuse.
So ತುಂಬ ಅದು ಮಾರ್ಮಿಕವಾಗಿ ಅದೆಲ್ಲ ಅದನ್ನು ವ್ಯಕ್ತಪಡಿಸಿದ್ರು. ಅದ್ರ ಮೇಲೆ ಗೊತ್ತಾಗತ್ತೆ ಸೊಸೈಟಿದಲ್ಲಿ ಡ್ರಗ್ಸ್ ಎಫೆಕ್ಟ್ ಎಷ್ಟಾಗತ್ತಂತ. ಸೊ ಇವತ್ತು ನಾವು ಇಂಟರ್ನ್ಯಾಷನಲ್ ಡ್ರಗ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇದರದ್ದು the slogan for the this two thousand twenty five international drugs is breaking the chains, prevention, treatment and recovery for all. So what is the breaking the chain? What we are breaking? We are breaking the chain of drug spreadness in the society. Drugs ತುಂಬ ರ್ಯಾಂಪಟ್ ಆಗಿ ಸೊಸೈಟಿಲಿ ಸ್ಪ್ರೆಡ್ ಆಗ್ತಾ ಇದೆ.
ಇವಾಗ ನೋಡ್ತಾ ಇದ್ದೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, just a baby of ಏನೋ ಅವ್ನು seven seven years eight years ಮಕ್ಕಳು ಡ್ರಗ್ಸ್ ತಗೋತಾ ಇದ್ದಾರೆ. Especially not in the rural place. What I observe in the Bengaluru ಸಿಟಿಯಲ್ಲಿ, ನಾನು ಬೆಂಗಳೂರು ಸಿಟಿಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡ್ಬೇಕು ನೋಡಿದ್ರೆ ಚಿಕ್ಕ ಚಿಕ್ಕ ಮಕ್ಕಳು, ಅವ್ನು ಒಂಬತ್ತು ವರ್ಷ. Four vehicles are round the they are doing the patrolling work. ಇಲ್ಲೆಲ್ಲ ಸುತ್ತಾಡ್ತಾ ಇರ್ತಾರೆ. When you call to one one two and there is E R U vehicle, there is emergency response vehicle is there in our Srinivaspur taluk. So in our Kolar district, in total all the four talukas of the Kolar, there are emergency response vehicles and highway patrolling vehicle is there. Emergency response vehicle will attend your one one two queries. ನಿಮ್ಮದು ಒನ್ ಒನ್ ಟೂದಿಂದ ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ ನಿಮ್ಮದು ಲೊಕೇಶನ್ ಟ್ರ್ಯಾಕ್ ಮಾಡ್ತಾರೆ. ಜಿ ಪಿ ಎಸ್ ಮೂಲಕ ಲೊಕೇಶನ್ ಟ್ರೇಸ್ ಮಾಡಿಬಿಟ್ಟು immediately our one E R V, that is emergency response vehicle, will come to your spot. They will attend the problems legally. So ನೀವು ಏನು ಮಾಡಬೇಕು, ಯಾರಾದರೂ ಗಾಂಜಾ ವ್ಯಸನಿಗಳು ಅಥವಾ ಡ್ರಗ್ಸ್ ವ್ಯಸನಿಗಳು ನಿಮಗೆ ಕಂಡು ಬಂದರೆ it's a duty of every public, because many times on many platform I used to say that is every public is a police officer in civil dress. You're all police officer in civil dress, because every public is a police officer in civil dress. ಖಾಕಿ ಬಟ್ಟೆ ಹಾಕೊಂಡು we wear the khaki, we are not the police, you are also.
Namaste to everyone present here. Myself Ayman.
ಮತ್ತು ಕಾಲೇಜಿಗೆ ಪ್ರಿನ್ಸಿಪಲ್ ವೆಂಕಟರಾಮ್ ಸರ್ ಅವರೇ, ರಾಜ್ಕುಮಾರ್ ಅವರೇ, ಮತ್ತು ಈ ಕಾಲೇಜಿನ ಎಚ್ ಆರ್ ಆದ ರಮೇಶ್ ರಮೇಶ್ ಅವರೇ, ವೈಸ್ ಪ್ರಿನ್ಸಿಪಲ್ ಮೇಡಮ್ ಅವರೇ, ಸೊ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಿಮಗೆಲ್ಲ ತಿಳಿದ ಹಾಗೆ drugs is a very dangerous subject, dangerous substance thing for the youths of our society. So ನಿಮಗೆಲ್ಲ ಗೊತ್ತು ಡ್ರಗ್ಸ್ ತೊಗೊಂಡ್ರೆ ಏನಾಗತ್ತೆ ಅಂತ. But when a person take one drugs, he automatic loses his control. It will directly act upon his brain, central nervous system. ಎಲ್ಲ ದೇಹದ ಮೇಲೆ act. Nowadays all the you know the childrens, teenagers especially, they are not only selling the ganjas, they are getting addicted to it. So especially ಗಾಂಜಾಗೆ effect ಆಗೋದು teenagers. Those teenagers, they are mostly affected to this drugs. So ಅವನ ಕೇಸ್ ರಿಜಿಸ್ಟರ್ ಮಾಡಿದ್ದು, still is in jail. Just imagine when a you know ಮನೆಯಲ್ಲಿ ಹಿಂಗೆ ಚಿಕ್ಕ ಚಿಕ್ಕ ಮಕ್ಕಳು ಈ ಥರನ ಮಾದಕ ವ್ಯಸನಗಳಿಗೆ ಬಲಿಯಾಗ್ಬಿಟ್ಟು ಜೈಲಲ್ಲಿ ಹೋಗ್ಬಿಟ್ರೆ what about the reputation of your family in the society? Just imagine what about the reputation of your parents, what the society will tell about you. So this is all the lesson ನೀವೆಲ್ಲ. So today we are celebrating it in V I P school. So yesterday only ask chairman sir Venugopal sir, sir ನಾಳೆ ನಿಮ್ಮಲ್ಲಿ ಒಂದು ನಾವು ಫಂಕ್ಷನ್ ಮಾಡ್ಕೋಬೇಕಂತಿದ್ದೀವಿ. Even I spoke to madam also. ಅವರು ಆಯಿತು sir, tomorrow will plan it. But actually ಇವತ್ತು ಬೆಳಿಗ್ಗೆ ಮಾಡಬೇಕಾಗಿತ್ತು because of ಏನೋ ಸಮ್ ಪ್ರಾಬ್ಲಮ್ಸ್. ನಿಮಗೆಲ್ಲ ಗೊತ್ತಿದ್ದಂಗೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವಿನ ಬೆಲೆಗೆ ಬೆಂಬಲ ಬೆಲೆಗೆ ಸಂಬಂಧಪಟ್ಟಂಗೆ ರೈತರು ಮುಷ್ಕರ ಮಾಡ್ತಾ ಇದ್ದಾರೆ. Some agitation going on to give the you know some price fixation for the mangoes.
Aggressive. He started lashing out at everyone around him. In fit of rage, he attacked several people who tried to intervene. One day, Rohan's addiction caught up with him. Their addiction consumed them, and they began to struggle to find their next fix. One day, they couldn't find any drugs, and their withdrawal symptoms kicked in. They struggled to find the drugs. As their addiction spiraled out of
Request the school staff as well as the college staff to teach them a moral values before you start your lesson. See, teachers are next to God, and students, they definitely listen what teachers they say. Isn't it, teachers? I want a voice from the teachers, isn't it? Children listen to you, right? So you every day guide your students and teach them the moral values, and it's already late. And, uh, I would, uh, say that stay away from the strangers and say to the good habits and say to the life, a quality of life. Have a nice day ahead. Thank you, everyone.
But Rohan couldn't resist the temptation. He continued to drink in secret, and soon his behavior became more aggressive and erratic.
Despite the doctor's warning, Rohan refused to listen. Again, he is put in the rehab center. But there, he refused the doctor's words.
ದೊಡ್ಡ ಶಾಲಾ ಕಾಲೇಜ್ ಸ್ಕೂಲ್ ಮತ್ತು ಪ್ರೀ ಯೂನಿವರ್ಸಿಟಿ ಸ್ಕೂಲ್ ಆದ ವಿ ಐ ಪಿ ಸ್ಕೂಲ್ದಲ್ಲಿ ಇವತ್ತು International Anti Drug Day celebrate ಮಾಡ್ತಾ ಇದ್ದೀವಿ. So every year June twenty six is celebrated as a throughout the world as a International Anti Drug Day ಅಂತ. So it's our instruction from the higher officers that will all inspectors in the Kolar district, we have to select one big college or big school in our jurisdiction and go for making awareness the effect of ನಶೆ ಮುಕ್ತ ದೇಶವನ್ನಾಗಿ ಮಾಡಲು ಕಂಕಣಬದ್ಧರಾಗಿರುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. Okay, thank you.
Grade nine on the stage, who is ready to share some valuable insights on the importance of staying away from substance abuse and promoting a healthy lifestyle.
Namaste to everyone. Today, on June twenty-sixth, International Day Against Drug Abuse and Illicit Trafficking, Day to raise our
Come this side, class six and seven side. Girls one side, boys one side. Okay, college students, please stand up. This side, college students, colors.
Their addiction spiral out of the control. They face devastating.